Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಯೋಗ ಕ್ಲಾಸ್ ಅವಧಿ 20 ನಿಮಿಷ. ಗುರಿ ಮಿಥ್ಯ ಅಹಂಕಾರದಿಂದ ಮುಕ್ತಿ, ದೇವತೆ ಸಮಾನ ಚಲನೆ, ಪದಮಾಪದಂ ಭಾಗ್ಯಶಾಲಿ ಸ್ಥಿತಿ, ಅಟಲ ನಿಶ್ಚಯ ಬುದ್ಧಿ. Class guidance. Om shanti. ನೀವು ಎಲ್ಲರೂ ಶಾಂತವಾಗಿ ಕುಳಿತುಕೊಳ್ಳಿ, ದೇಹವನ್ನು ಸಡಿಲಗೊಳಿಸಿ. ಈಗ ನಾವು ದೇಹವಲ್ಲ, ನಾವು ಶಾಂತ ಆತ್ಮಗಳು. ಸ್ವಲ್ಪ ವಿರಾಮ. ಇಂದು ಬಾಬ್ದಾದಾರವರು ಹೇಳಿದ ಮುಖ್ಯ ಸಂದೇಶ, ಎಂದೂ ಮಿಥ್ಯ ಅಹಂಕಾರದಲ್ಲಿ ಬರಬೇಡಿ, ಈ ರಥಕ್ಕೂ ಪೂರ್ಣ ಗೌರವ ಕೊಡಿ. ಆತ್ಮಾಭಿಮಾನ ಯೋಗ ಗೈಡೆನ್ಸ್. ನಾನು ಆತ್ಮ, ಶಾಂತಿಯ ಸ್ವರೂಪ, ಈ ದೇಹ ನನ್ನ ವಸ್ತ್ರ. ವಿರಾಮ. ನನ್ನ ಸ್ವಭಾವ, ನನ್ನ ಮಾತು, ನನ್ನ ದೃಷ್ಟಿ ಎಲ್ಲವೂ ದೇವತೆಗಳಂತಿದೆ. ಸಂಕಲ್ಪ. ನನ್ನ ಚಲನೆಯಿಂದ ಎಲ್ಲರಿಗೂ ಸುಖ ಸಿಗುತ್ತದೆ. ಪದಮಾಪದಂ ಭಾಗ್ಯಶಾಲಿ ಯೋಗ. ಗೈಡೆನ್ಸ್. ಬಾಬ್ದಾದಾರವರು ಹೇಳುತ್ತಾರೆ, ಯಾರು ಎಲ್ಲರಿಗೂ ಸುಖ ಕೊಡುತ್ತಾರೋ ಅವರೇ ಪದಮಾಪದಂ ಭಾಗ್ಯಶಾಲಿಗಳು. ವಿರಾಮ. ನಾನು ನನ್ನನ್ನು ಕೇಳಿಕೊಳ್ಳುತ್ತೇನೆ, ನನ್ನ ಮಾತು ಹೂವೋ, ನನ್ನ ದೃಷ್ಟಿ ಶೀತಳವೋ? ಸಂಕಲ್ಪ. ನಾನು ಸುಖದಾತ ಆತ್ಮ. ತಂದೆ ನೆನಪು ಯೋಗ, ಅಧಿಕಾರದ ಅನುಭವ. ಗೈಡೆನ್ಸ್. ಈಗ ಮನಸ್ಸನ್ನು ಮೇಲಕ್ಕೆ ತೆಗೆದುಕೊಳ್ಳಿ. ಪರಂಧಾಮದಲ್ಲಿ ಪ್ರಕಾಶಮಾನ ಶಿವತಂದೆ. ವಿರಾಮ. ಅವರು ಸರ್ವಶಕ್ತಿವಂತ ಪ್ರೀತಿಯ ಸಾಗರ, ನಾನು ಅವರ ಮುದ್ದು ಮಗು. ಸ್ವಲ್ಪ ವಿರಾಮ. ತಂದೆಯ ಶಕ್ತಿಯ ಕಿರಣಗಳು ನನ್ನ ಆತ್ಮದೊಳಗೆ ಬರುತ್ತಿವೆ. ಸಂಕಲ್ಪ. ಸರ್ವಶಕ್ತಿವಂತ ತಂದೆಯ ಅಧಿಕಾರದಿಂದ ನನ್ನ ಎಲ್ಲ ಕಾರ್ಯಗಳು ಸಹಜವಾಗಿವೆ. ಅಹಂಕಾರ ನಿವಾರಣಾ ಯೋಗ. ಗೈಡೆನ್ಸ್. ಯಾವುದಾದರೂ ಸೂಕ್ಷ್ಮ ಅಹಂಕಾರ, ನನಗೆ ಎಲ್ಲವೂ ಗೊತ್ತು ಎಂಬ ಭಾವನೆ, ಅದನ್ನು ತಂದೆಗೆ ಅರ್ಪಣೆ ಮಾಡಿ. ವಿರಾಮ. ನಾನು ಶೂನ್ಯ, ತಂದೆಯ ಶಕ್ತಿಯಿಂದ ತುಂಬಿದ ಆತ್ಮ. ಸಂಕಲ್ಪ. ವಿನಯವೇ ನನ್ನ ಶಕ್ತಿ. ದೇವತೆ ಚಲನೆ ದೃಢೀಕರಣ ಯೋಗ.
ಗೈಡೆನ್ಸ್. ನನ್ನ ಮುಖದಲ್ಲಿ ಶಾಂತಿ, ನನ್ನ ಕಣ್ಣುಗಳಲ್ಲಿ ಪವಿತ್ರತೆ, ನನ್ನ ಮಾತಿನಲ್ಲಿ ಮಧುರತೆ. ವಿರಾಮ. ನಾನು ಲಕ್ಷ್ಮೀ ನಾರಾಯಣ ಸಮಾನ ಆತ್ಮ. ಸಂಕಲ್ಪ. ನನ್ನ ಚಲನೆ ದೇವತೆಗಳಂತೆ. ಸಮಾಪನ. ಗೈಡೆನ್ಸ್. ಓಂ ಶಾಂತಿ. ಈ ಸ್ಥಿತಿಯನ್ನು ಹಿಡಿದುಕೊಂಡೇ ನಿಮ್ಮ ಕಾರ್ಯಗಳಲ್ಲಿ ಹೋಗಿ. ಇಂದು ಯಾರಿಗೂ ದುಃಖ ಕೊಡಬಾರ್ದು, ಎಲ್ಲರಿಗೂ ಸುಖ ಕೊಡಬೇಕು. ಅಂತಿಮ ಸಂಕಲ್ಪ. ನಾನು ಪದಮಾಪದಂ ಭಾಗ್ಯಶಾಲಿ ಆತ್ಮ. ಓಂ ಶಾಂತಿ.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.